NEWS@9 ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿ ಜಿಲ್ಲೆಯ ಸುರಪುರ ಮತಕ್ಷೇತ್ರದ ಚುನಾವಣೆಯ ಲೋಕಸಭಾ ಚುನಾವಣೆ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ರಾಜು ಗೌಡ ಅವರ ಪರವಾಗಿ ಮತಯಾಚನೆ ಮಾಡಲು ಉತ್ತರ ಕರ್ನಾಟಕ ಕ್ಷೇತ್ರಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಆದ ಶ್ರೀ ಜೆಪಿ ನಡ್ಡಾ ಅವರು ಆಗಮಿಸಿದರು. ಸುರಪುರ ಬಿಜೆಪಿ ಕಾರ್ಯಾಲಯಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಿಜೆಪಿ ಕಾರ್ಯಕರ್ತರು ಆಗಮಿಸಿ ರಾಜುಗೌಡ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ ಹಾಗೂ ಮತಯಾಚನೆ ಕುರಿತು ಬಿಜೆಪಿ ಮುಖಂಡರು ಮಾತನಾಡಿದರು.
बोलो भारत माता की, बोलो भारत माता की. ಮೋದಿ ಸಾಹೇಬರಿಗೆ, ಜೆಪಿ ನಡ್ಡಾ ಸಾಹೇಬರಿಗೆ, ಯಡಿಯೂರಪ್ಪ ಸಾಹೇಬರಿಗೆ, ವಿಜಯೇಂದ್ರ ಅವರಿಗೆ, ರಾಜ ಅಮರೇಶ್ ನಾಯ್ಕ ಅವರಿಗೆ, ಇಲ್ಲಿರುವಂತ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ, ಇವತ್ತು ನಮ್ಮ ನಿಮ್ಮೆಲ್ಲರೂ ಉದ್ದೇಶಿಸಿ ಮಾತಾಡಲು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ಜೆಪಿ ನಡ್ಡಾ ಸರ್ ಅವರು ಬಂದಿದ್ದಾರೆ. ನಾನು ಅವ್ರಿಗೆ ಮಾತು ಕೊಡೋಕ್ಕಿಂತ ಮುಂಚೆ ಎರಡೇ ಮಾತು ಹೇಳ್ತೇನೆ. ಸುರಪುರ್ಗೆ ಕುಡಿಯೋ ನೀರಿನ ವ್ಯವಸ್ಥೆ 24/7 ನೀರನ್ನ ಮಾಡಿದ್ದೇವೆ. ಇಡೀ ರಾಜ್ಯ ತುಂಬಾ ಬರಗಾಲ ಇದ್ರು ನಮ್ಮ ಊರಿಗೆ ಕುಡಿಯೋ ನೀರಿನ ಸಮಸ್ಯೆ ಇರಲಾರ್ದ ನಿಮ್ಮ ಆಶೀರ್ವಾದದಿಂದ ಮಾಡಿದ್ದೇನೆ. ಎರಡನೇ ಬೆಳೆಗೆ ರೈತರಿಗೆ ನೀರು ಬೇಕಂದ್ರೆ ದಯವಿಟ್ಟು ನಮ್ಮನ್ನು ಕೆಲಸ ಅಂತ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತಾನೆ. ಇವತ್ತೊಂದು ಮಾತು ಹೇಳ್ತಾನೆ, ಇಡೀ ಜಿಲ್ಲೆಗೆ ಕುಡಿಯ ನೀರಿನ ವ್ಯವಸ್ಥೆ ನಮ್ಮ ಮೋದಿ ಸಾಹೇಬರು ಮಾಡಿದ್ದಾರೆ. ಆ ಕಾಮಗಾರಿ ಕಂಪ್ಲೀಟ್ ಆಗ್ಬೇಕಂತಂದ್ರೆ ರಾಜ ಅಮರೇಶ್ ನಾಯ್ಕ ಸಾಹೇಬ್ರಿಗೊಂದು ಮತದಾನ, ನಮಗೊಂದು ಮತದಾನ ಮಾಡ್ರಿ ಅಂತ ಕೇಳ್ತಾನೆ. ರೈತರಿಗೆ ಎರಡು ಬೆಳೆ ನೀರು ಕೊಡ್ಲಿಲ್ಲ ಅಂತಂದ್ರೆ ನನ್ನ MLA ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಕೆಲಸ ನಾನು ಮಾಡ್ತೇನೆ. ರೈತರಗೋಸ್ಕರ ಜೀವ ಆದ್ರೂ ಕೊಡ್ತೇವೆ, ನೀರ್ ತಂದ್ಕೊಡುವಂತ ಕೆಲಸ ನಾವು ಮಾಡ್ತೇವೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಮತದಾನ ಮಾಡ್ಬೇಕಂತ ನಿಮ್ಗೆಲ್ಲರೂ ಕೈ ಜೋಡಿಸ ಮನವಿ ಮಾಡ್ಕೊಳ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಈಗ ನಿಮ್ಮೆಲ್ಲರನ್ನು ಉದ್ದೇಶಿಸಿ, ಯಾಕಂದ್ರ ನಾನು ಬಿಸಿಲಾಗಿ ನಿಮಗೆ ಕಾಯ್ಸಕ್ ನನಗೆ ಇಷ್ಟ ಇಲ್ಲ. ನಿಮ್ಮೆಲ್ಲರನ್ನು ಉದ್ದೇಶಿಸಿ ನಾನು ಈಗ ನಮ್ಮ ರಾಷ್ಟ್ರೀಯ ನಾಯಕರಾದಂತ.
ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವ ರಾಠೋಡ್, ಸುರಪುರ.